ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರವೂ ಸಹ ಕಲುಷಿತವಾಗ್ತಿದೆ ಅಂತ ಅನ್ನಿಸ್ತಾ ಇದೆ. ನಿಜವಾಗಿಯೂ ವಿಪರ್ಯಾಸದ ಸಂಗತಿ ಮತ್ತು ವಿಷಾದದ ಸಂಗತಿ ಏನಂತಂದರೆ, ಕೆಲವು ವರ್ಷಗಳಿಂದ ನಾವು ಇದನ್ನು ನೋಡ್ತಾನೇ ಇದ್ದೇವೆ. ಜಾತಿ ವ್ಯಾಮೋಹದಲ್ಲಿ ಲೋಭಿಗಳಾಗ್ತಾ ಇರುವಂಥದ್ದು ಸನ್ಯಾಸಿಗಳು ಬಹಳ ದೊಡ್ಡ ದುರಂತ. ಲೋಭ ಮೋಹ ತ್ಯಜಿಸಿ ಸನ್ಯಾಸಿಗಳಾಗಬೇಕು ಅನ್ನುವಂಥದ್ದು ಧರ್ಮ ಹೇಳುತ್ತೆ. ಹಿಂದೂ ಧರ್ಮದ ಗುರುಗಳು ಅಂತ ಅನ್ನಿಸ್ಕೊಂಡ ಮೇಲೆ ಆ ಜಾತಿ, ಈ ಜಾತಿ, ನನ್ನ ಜಾತಿ, ನನ್ನ ಜಾತಿಯವನೇ ಮುಖ್ಯಮಂತ್ರಿ ಆಗಬೇಕು, ನನ್ನ ಜಾತಿಯವನು C M ಆಗಬೇಕು, ನನ್ನ ಜಾತಿಯವನು D C M ಆಗಬೇಕು, ನನ್ನ ಜಾತಿಯವನಿಗೆ ಮಂತ್ರಿ ಆಗಬೇಕು, ಎಂಥ ಇದು ಅನಿಷ್ಟ ಅಂತ. ಒಂದು ಕಾವಿ ತೊಟ್ಟಿರುವಂಥದ್ದು ಈ ಸನಾತನ ಧರ್ಮದ ಪ್ರತೀಕವಾಗಿ ಆ ಸನ್ಯಾಸ ಧರ್ಮಕ್ಕೆ ಕೊಡ್ತಕ್ಕಂಥ ಗೌರವ. ಸೊ ಹಾಗಿದ ಮೇಲೆ ಅವನು ಬ್ರಾಹ್ಮಣನೇ ಆಗಿರಲಿ, ಒಕ್ಕಲಿಗನೇ ಆಗಿರಲಿ, ಕುರುಬನೇ ಆಗಿರಲಿ, ಮಡಿವಾಳನೇ ಆಗಿರಲಿ, ಕುಂಬಾರನೇ ಆಗಿರಲಿ, ದಲಿತನೇ ಆಗಿರಲಿ, ನಾನು ಯಾರ ಜೊತೆನಲ್ಲಿದ್ದೇನೆ ಆ ಜಾತಿಯವನಾಗಿರಬೇಕು. ನನ್ನ ಜಾತಿಯವನಿಗೆ ಹಾಗೆ ಮಾಡಿ, ನನ್ನ ಜಾತಿಯವನಿಗೆ ಮುಖ್ಯಮಂತ್ರಿ ಕೊಡಿ, ನನ್ನ ಜಾತಿಯವನಿಗೆ ಮತ್ತೊಂದು ಮಾಡಿ ಅಂತ ಹೇಳುವಂಥದ್ದು ಇದೆಯಲ್ಲ, ಮಾಡ್ಕೊಂಡು ಬಂದಿರತಕ್ಕಂಥ ಸಾಧನೆಗಳ ಮೇಲೇ ಅನುಮಾನ ಬರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಅಸಹ್ಯ ಅನ್ನಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಹಿಂದೂ ಧರ್ಮದ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯಗಳಲ್ಲೇ ಬಾಯಿ ಬಿಡದೇ ಇರುವಂತಹ ಎಷ್ಟೋ ಜನ ಸ್ವಾಮಿಗಳು, ಹಿಂದೂ ಧರ್ಮಕ್ಕೆ ಆಗಿರ್ತಕ್ಕಂಥ ಅನಾಚಾರಗಳ ಸಂದರ್ಭದಲ್ಲಿ ಬಾಯಿ ಬಿಡದೇ ಇರತಕ್ಕಂಥ ಸ್ವಾಮಿಗಳು ರಾಜಕೀಯವಾಗಿ ಹೋಗಿ ನನ್ನ ಜಾತಿಯವರಿಗೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳುವಂಥದ್ದು, ಎಲ್ಲ ಹಿಂದೂ ಸಮಾಜದವರು ಒಂದು ದಿವಸ ನಿಮ್ಮನ್ನೇ ಒಂದು ರೀತಿಯಾಗಿ ಕೆಟ್ಟ ಭಾವನೆಯಲ್ಲಿ ನೋಡುವಂಥ ಪರಿಸ್ಥಿತಿ ಬರುತ್ತೆ. ಅದು ಹಿರಿಯ ಸ್ವಾಮಿಗಳ ಬಾಯಿನಲ್ಲಿ ಈ ಥರ ಸಲಹೆಗಳು ಬರಬಾರ್ದು. ಒಂದು ವೇಳೆ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥವರು ಏನಾದರೂ ಅನಾಚಾರದಲ್ಲಿ ಇದ್ದರೆ ಅಥವಾ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರದಲ್ಲಿದ್ದರೆ, ಹಗರಣದಲ್ಲಿ ಭಾಗವಹಿಸಿಬಿಟ್ಟಿದ್ರೆ, ಅಂಥ ಸಂದರ್ಭದಲ್ಲಿ ಒಬ್ಬ ಧರ್ಮಾಧಿಕಾರಿಗೋ ಅಥವಾ ಸನ್ಯಾಸಿಗಳಿಗೆ ಮಾತಾಡುವಂಥ ಅಧಿಕಾರ ಇದೆಯೇ ಹೊರತು ನನ್ನವನಿಗೆ ಮಾಡಿ. ಹಾಗಿದ್ರೆ ಕುರುಬರು ನಿಮ್ಮವರಲ್ವಾ, ಅಥವಾ ಬ್ರಾಹ್ಮಣರು ನಿಮ್ಮವರಲ್ವಾ, ದಲಿತರು ನಿಮ್ಮವರಲ್ವಾ, ಏನು ಅನಾಚಾರದ ಮಾತಾಡ್ತೀರಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಅಜ್ಜಾರೆ ಅಂತ ನಿಮಗೊಂದು ಮಾತು ಯಾಕೆ ಕರೀತಾರೆ ಅಂತಂದ್ರೆ ವಯಸ್ಸಾಗಿದ್ದಕ್ಕಲ್ಲ, ಮೆಚುರಿಟಿ. ಆ ಮೆಚೂರ್ಡ್ ಅನ್ನುವಂಥದ್ದನ್ನು ಭಾ ಆಡು ಭಾಷೆಯಲ್ಲಿ ಅಜ್ಜಾರೆ ಅಂತ ಕರೀತಕ್ಕಂಥದ್ದು. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಮೆಚುರಿಟಿ ನಿಮ್ಮಲ್ಲಿ ಇರೋದ್ರಿಂದ, ಆಮೇಲೆ ಜ್ಞಾನದ ಪ್ರತೀಕವಾಗಿರ್ತಕ್ಕಂಥದ್ರಿಂದ ಎಲ್ಲರೂ ತಲೆಬಾಗಿ ಅಜ್ಜಾರೆ ಅಂತಾರೆ. ಅಂತಹ ಸಂದರ್ಭದಲ್ಲಿ ನೀವು ಒಂದು ಯೋಚನೆ ಮಾಡಿ. ಕೆಲವೊಂದಿಷ್ಟು ಜನ ಸ್ವಾಮಿಗಳು ಹೇಳೋದು, ನಾವು ಬಲಿಷ್ಠವಾದಂಥ ಸಮಾಜ, ನಮ್ಮದು ಬಹಳ ಬಹುಸಂಖ್ಯಾತರ ಸಮಾಜ, ನಮ್ದು ಆ ಸಮಾಜ ಈ ಸಮಾಜ. ಏನ್ರಿ ಹಾಗಿದ್ರೆ ಮಡಿವಾಳರಾಗಬಾರ್ದ, ಕುಂಬಾರರಾಗಬಾರ್ದ, ಶೆಟ್ಟಿ?
ಆಗಬಾರ್ದ, ನಾಯಕರಾಗಬಾರ್ದ, ಅಥವಾ ನಾಡವರಾಗಬಾರ್ದ? ಇನ್ನೂ ಬೇಕಾದಷ್ಟು ಸಣ್ಣ ಸಣ್ಣ ಸಮಾಜದವರಿದ್ದಾರೆ, ಅವರಾಗಬಾರ್ದ? ಏನು ದೊಡ್ಡ ಸಮಾಜದವ್ರು ಮಾತ್ರ ಕರ್ನಾಟಕದಾಗಿದ್ದಾರೆ? ಹಾಗಿದ್ರೆ ದೊಡ್ಡ ಸಮಾಜದವ್ರಿಗೆ ಮಾತ್ರನೇ ವೋಟಿಂಗ್ ಇಟ್ಟುಬಿಟ್ಟು ಬಾಕಿದ್ದವರಿಗೆಲ್ಲ ಬಿಟ್ಟುಬಿಡಿ, ವೋಟಿಗೆ ಯಾಕೆ ಕೊಡ್ಬೇಕು ಅವರಿಗೆ? ನೀವು ಮಂತ್ರಾಕ್ಷತೆ ಕೊಡೋದು ಜಾತಿ ನೋಡಿ ಅಲ್ಲ, ಆಶೀರ್ವಾದ ಮಾಡೋದು ಜಾತಿ ನೋಡಲ್ಲ. ನೀವು ಸಮಾಜದ ಪ್ರತಿನಿಧಿಯಾಗಿ ಇರಬಹುದು ವಿನಃ ಕೇವಲ ಸಮಾಜದ ಪ್ರತಿನಿಧಿಯಾದಂಥ ಸ್ವಾಮಿಗಳು ಆ ಸಮಾಜದ ಡ್ರೆಸ್ ಉಡಬೇಕೆ ವಿನಃ ಹಿಂದೂ ಧರ್ಮದ ಕಾವಿಯನ್ನು ಉಡ್ತಕ್ಕಂಥದಕ್ಕೆ ಅರ್ಹತೆ ಇಲ್ಲ. ಅರ್ಹತೆ ಇದ್ದು ನೀವು ಹುಟ್ಟಿದ್ದೀರಿ ಅಂತಾದರೆ ಎಲ್ಲ ಜನಾಂಗದವರು ನಿಮ್ಮವರನ್ನಾಗೆ ನೀವು ಕಂಡ್ರೆ ಅವತ್ತು ಒಳ್ಳೆಯದು. ಈಗಾಗಲೇ ಕಾಂಗ್ರೆಸ್ ಸರ್ಕಾರವನ್ನು ಇಡೀ ಕರ್ನಾಟಕ ಒಪ್ಪಿ ಆಡಳಿತಕ್ಕೆ ತಂದಿದೆ. ಅದು ಈ ಪ್ರಜೆಗಳ ಪ್ರಭುತ್ವತೆ ಅವ್ರು ತಂದಿದ್ದಾರೆ, ನಾವು ಒಪ್ಕೋಬೇಕು. ಅಂಥದ್ರೊಳಗೆ ಸಿದ್ದರಾಮಯ್ಯ ಒಂದು ಪ್ರಬುದ್ಧತೆಯ ಒಬ್ಬ ರಾಜಕಾರಣತ್ವದಲ್ಲಿ ಒಂದು ಒಳ್ಳೆಯ ಸೀನಿಯಾರಿಟಿ ಇದೆ ಮತ್ತು ಆಮೇಲೆ ನಾಲೆಜ್ ಇರ್ತಕ್ಕಂಥ ಒಬ್ಬ ಮಾತಾಡದೆ ಒಪ್ಕೊಳ್ಬಹುದಾದಂಥ ಒಬ್ಬ ಸಿ ಎಂ ಹೌದು. ಸರಿ, ಅವ್ರದೇ ಆದಂಥ ಒಂದು ಸಂದರ್ಭ ಇದೆ. ನಾವೇ ಹೇಳ್ತಾ ಇದ್ದೇವೆ, ಜ್ಯೋತಿಷ್ಯ ಅಥವಾ ಪ್ರೆಡಿಕ್ಷನ್ ಹೇಳಿಕೊಂಡು ಹೋಗೋದಾದರೆ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಅವರಿಗೆ ಬಹಳಷ್ಟು ಅನಿವಾರ್ಯತೆಯಿಂದ ಆರೋಗ್ಯದ ಸಂದರ್ಭ ಅಥವಾ ಆರೋಗ್ಯದ ಸಮಸ್ಯೆನೋ ಅಥವಾ ಇನ್ನೊಂದೇನೋ ಒಂದು ಸಮಸ್ಯೆ ಎದುರು ಕಾಣುವಂಥ ಕಂಟಕ ಇದೆ ಅಂತ ಹೇಳುತ್ತೆ. ಅಂಥ ಸಂದರ್ಭದಲ್ಲಿ ಅವರೇ ಇಚ್ಛೆ ಪಡ್ತಾರೋ ಅಥವಾ ಹೈಕಮಾಂಡ್ ಇಚ್ಛೆ ಪಡ್ತಾರೋ, ಬೇರೆಯೊಬ್ಬರನ್ನ ಸಿ ಎಂ ಮಾಡ್ತಾರೋ, ಇನ್ನೊಬ್ಬರನ್ನ ಮಾಡ್ತಾರೋ, ಡಿ ಕೆ ಶಿನ್ ಮಾಡ್ತಾರೋ, ತೊಂದರೆ ಇಲ್ಲ. ಡಿ ಕೆ she ಒಳ್ಳೆ ರಾಜಕಾರಣಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ನಾವಾಗೇ ಹೋಗ್ಬಿಟ್ಟು ಸಿದ್ದರಾಮಯ್ಯನ ಇಳಿಸ್ಲಿಕ್ಕೆ ನಾವು ಯಾರು? ಏನು ಇಡೀ ಕರ್ನಾಟಕದ ಆಧಿಪತ್ಯವನ್ನು ನಾವು ತಗೊಂಡಿದ್ದೀವ? ಇಲ್ಲ. ಸಿದ್ದರಾಮಯ್ಯ ಏನು ಮಾಡ್ತಾರೆ ನೋಡೋಣ. ಹಗರಣದಲ್ಲಿ ಏನಾದ್ರು ತಂದಿಟ್ರ, ಭ್ರಷ್ಟಾಚಾರವನ್ನೇನಾದ್ರು ಮಾಡಿಟ್ರ, ಅಥವಾ ಇನ್ನೊಂದೇನಾದ್ರು ತಂದಿಟ್ರು ಅಂತಂದ್ರೆ ಆಗ ಧರ್ಮಾಧಿಕಾರಿಗಳು ಧರ್ಮಪೀಠದಲ್ಲಿದ್ದಂಥವರು ಅದು ತಪ್ಪು, ಅಧರ್ಮ ಅಂತ ಹೇಳಿ ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಹೇಳಿದ ನಂತರದ್ದು ಮಾತೊಂದಿದೆ, ಧರ್ಮೋ ಹತೋ ಹಂತಿ ಹಿ ಅಂತ. ಅಧರ್ಮದಲ್ಲಿ ಮಾಡಿದರೆ ಅದೇ ಧರ್ಮ ಅವ್ರನ್ನ ಹಂತ್ಯ ಅಂದರೆ ಅವ ಅಂತ್ಯ ಮಾಡ್ತದೆ ಅಂತ. ಅಂಥದ್ದನ್ನು ನಾವು ಹೇಳಿಕೊಡ್ಬೇಕೇ ವಿನಃ ಕುರುಬರು ಆಗಿದ್ದಕ್ಕೆ ಅವ್ರನ್ನ ಇಳಿಸೋದು, ಒಕ್ಕಲಿಗರಾಗಿದ್ದಕ್ಕೆ ತರೋದು, ಲಿಂಗಾಯತರಾಗಿದ್ದಕ್ಕೆ ಎಲ್ಲರನ್ನೂ ಬಿಟ್ಟು ಸಿ ಎಂ ಮಾಡೋದು, ಇದು ಅಸಹ್ಯದಲ್ಲಿ ಅಸಹ್ಯ. ದಯಮಾಡಿ ಎಲ್ಲ ಸ್ವಾಮಿಗಳಲ್ಲೂ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ, ದಯಮಾಡಿ ಜಾತಿಯನ್ನು ಆಧರಿಸಿ ನೀವು ಮಂತ್ರಿ ಪದವಿಯನ್ನು ಅವರಿಗೆ ಸಲಹೆಯನ್ನು ಕೊಡಬೇಡಿ, ಯಾರಿಗೂ ಸಲಹೆ ಕೊಡಬೇಡಿ. ಯೋಗ್ಯತೆಯನ್ನು ನೋಡಿ ಅಥವಾ ಸಮಾಜದಲ್ಲಿ ಏನಾದರೂ ಉನ್ನತ ಮಟ್ಟದ ಒಬ್ಬ ವ್ಯಕ್ತಿ ಇದ್ದಾನೆ ಅಂತಂದರೆ ಆಗ ಸಲಹೆ ಕೊಡಿ, ಆಗ ಈ ಧರ್ಮಕ್ಕೊಂದು ಮರ್ಯಾದೆ ಬರುತ್ತೆ ಅಂತ ನಮ್ಮ ಅಭಿಪ್ರಾಯ.